ಆತ್ಮೀಯ ಎಲ್ಲ ರೈತ ಬಂಧುಗಳೇ, ಇವತ್ತೇನು ಮುಂಗಾರು ಪ್ರಾರಂಭ ಆಗಿದೆ, ಮಳೆ ಪ್ರಾರಂಭ ಆಗಿದೆ. ಅದಕ್ಕೆ ಇವತ್ತು ಬಿತ್ತನೆ ಬೀಜ ಮತ್ತು ರಸಗೊಬ್ಬರವನ್ನು ಕೊಡಲಿಕ್ಕೆ ಇವತ್ತು ಪ್ರಾರಂಭ ತಾಲೂಕಿನಲ್ಲಿ ಮಾಡಿದ್ದೇವೆ. ಇಲ್ಲಿ ಪಾಪನಕೋಣದಲ್ಲಿ ಇವತ್ತು ನಾವು ಬಿತ್ತನೆಯನ್ನು ಪ್ರಾರಂಭ ಮಾಡಿ ಅದು ಸಾಂಕೇತಿಕವಾಗಿ ಪ್ರಾರಂಭ ಮಾಡೋದ್ರ ಮುಖಾಂತರ ಇಲ್ಲಿ ನೂರೈವತ್ತು ಜನ ರೈತರಿಗೆ ಬಿತ್ತನೆ ಬೀಜನ ಮತ್ತು ರಸಗೊಬ್ಬರ ಮತ್ತು ಅವರಿಗೆ ಆರುನೂರು ರೂಪಾಯಿ ಹೆಕ್ಟರ್ಗೆ ಹೆಕ್ಟರ್ಗೆ ಆರುನೂರು ರೂಪಾಯಿನ ಸಪೋರ್ಟಿವ್ ಫಂಡು ಹಣನೂ ಕೂಡ ಕೊಡುವಂಥ ವ್ಯವಸ್ಥೆ ಇವಾಗ ಮಾಡ್ತಾಯಿದ್ವಿ. ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವುದೇ ರೈತರಿಗಾಗ್ಬೋದು, ಈ ಮುಂಗಾರಿಗೆ ಆಗ್ಬೋದು, ಹಿಂಗಾರಿಗೆ ಆಗ್ಬೋದು, ಬೇಕಾದಂಥ ಬಿತ್ತನೆ ಬೀಜ ಮತ್ತು ರಸಗೊಬ್ಬರನ ಎಲ್ಲ ಕೂಡ ದಾಸ್ತಾನು ಕೂಡ ಈಗಾಗಲೇ ಆಗಿದೆ. ಹಾಗಾಗಿ ಎಲ್ಲೂ ಕೊರತೆ ಇಲ್ಲ. ರೈತರು ಅದನ್ನು ನಿಮ್ಮ ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ಪಡ್ಕೊಂಡು ನೀವೆಲ್ಲರೂ ಕೂಡ ಉತ್ತಮ ಬೆಳೆಯನ್ನು ಬೆಳೆದು ಒಳ್ಳೆ ರೈತರು ಫಲವತ್ತಾದ ಮಣ್ಣಿರೋದ್ರಿಂದ, ಭೂಮಿ ಇರೋದ್ರಿಂದ ಇವತ್ತು ಒಳ್ಳೆ ಇಳುವರಿ ಬರೋ ರೀತಿಯಲ್ಲಿ ನೀವೆಲ್ಲರೂ ಕೂಡ ರಾಸಾಯನಿಕ ಗೊಬ್ಬರ ಮತ್ತು ಬೀಜ, ಒಳ್ಳೆ ಬೀಜನೂ ಕೂಡ ಇವತ್ತು ಇಲಾಖೆ ಮುಖಾಂತರ ಒದಗಿಸ್ಕೊಡ್ತಾ ಇದ್ದಾರೆ. ಇದನ್ನು ನೀವೆಲ್ಲರೂ ಕೂಡ ಬಿತ್ತನೆ ಮಾಡೋದ್ರ ಮುಖಾಂತರ ನಿಮ್ಮ ಇಳುವರಿಯನ್ನು ಹೆಚ್ಚಿಸ್ಕೊಳ್ಳಿ ಅಂತಕ್ಕಂಥದ್ದು ನಾನು ವಿನಂತಿ ಮಾಡ್ತೇನೆ.
ಹಳ್ಳಿ ತಾಲೂಕಲ್ಲಿ ಮೂರ್ ಸಾವಿರದ ಐನೂರು ಹೆಕ್ಟೇರ್ ಹೆಸರುಕಾಳು ಬಿತ್ತನೆ ಗುರಿ ಪ್ರದೇಶ ಇದೆ, ಮತ್ತೆ ಒಂದ್ ಸಾವಿರ ಹೆಕ್ಟೇರ್ ಅಲಸಂಡೆ ಕಾಳು ಬಿತ್ತನೆ ಪ್ರದೇ- ಆ, ಗುರಿ ಇದೆ. ಇದಕ್ಕೆ ಬೇಕಾಗುವಂತಹ ಒಟ್ಟು ನಮ್ಮಲ್ಲಿ ಈಗಾಗಲೇ ನಮ್ಮಲ್ಲಿ ನೂರ ಐವತ್ತು ಕ್ವಿಂಟಲ್ ಹೆಸರು ಕಾಳು ಬಿತ್ತನೆ ಬೀಜ ದಾಸ್ತಾನಿದೆ. ಹಾಗೆ ಎಪ್ಪತ್ತು ಕ್ವಿಂಟಲ್ ಅಲಸಂಡೆ ಕಾಳು ಸಹ ದಾ- ದಾಸ್ತಾನಿದೆ. ಎಲ್ಲ ರೈತರಿಗೂ ಸಹ ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡ್ತಿದೀವಿ. ಪಾಪುಂಕೋಣವನ್ನ ಈಗ N F S M demo village ಅಲ್ಲಿ ಎಲ್ಲರಿಗೂ ಸಹ ಉಚಿತವಾಗಿ ನೂರೈವತ್ತು ಜನಕ್ಕೂ ಮಾನ್ಯ ಶಾಸಕರು ಉಚಿತವಾಗಿ ಆ, ಎಲ್ಲರಿಗೂ ಸಹ ಹೆಸರು ಕಾಳು ಮತ್ತು ಅಲಸಂಡೆಯನ್ನ ಉಚಿತವಾಗಿ ವಿತರಣೆ ಮಾಡ್ತಾರೆ.